ಜವರೇಗೌಡ ಅಂತ ಅಂತ ಡಾಮ್ರಳ್ಳಿಯವರು, ಅವ್ರು ಸತ್ತೋಗವ್ರೆ, ಆಲೆ ಹದಿನೈದು ವರ್ಷ ಆಗದೆ ಸತ್ತೋಗಿ ಅವ್ರ ಹೆಸರು ಕುಣಿಸವ್ರೆ. ಇದ್ರ ಉದ್ದೇಶ ಏನು, ಇದು ಯಾರು ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು ಅಂತ ಅಂತ ಅನ್ನೋದು ನಮ್ಗೆ ಸತ್ಯ ಗೊತ್ತಾಗ್ಬೇಕು.
ತಪ್ಪಿತಸ್ಥ ವಿರುದ್ಧ ಇದ್ ಮಾಡಿ ಚಾಪ ಕಾಗದ ಸೈನ್ ಹಾಕಿದ್ದಾರೆ, ಅರ್ಜಿ ಸೈನ್ ಹಾಕಿದ್ದಾರೆ, ಫೋರ್ಜರಿ ಸೈನು, ತನಿಖೆ ನಡಿಬೇಕು. ಅವರು ತಪ್ಪಿತಸ್ಥ ವಿರುದ್ಧ ಅವ್ರನ್ನ ಸಸ್ಪೆಂಡ್ ಮಾಡ್ತಿರೋ ಡಿಸ್ಮಿಸ್ ಮಾಡ್ತಿರೋ ಅವ್ರಿಗೆ ಬಿಟ್ಟದ್ದು.
ಮತ್ತೆ ಲೋಕಾಯುಕ್ತಗೆ ಹಾಕಿದ್ದೇವೆ, ಲೋಕಾಯುಕ್ತಗೂ ಆಗೈತೆ.
ಮಂಡ್ಯ ಜಿಲ್ಲೆ ಪಾಂಡವಪುರದ ತಾಲೂಕು ಆಡಳಿತ ಕಚೇರಿಯಲ್ಲಿ ನಡೀತಿದ್ಯಾ ಭ್ರಷ್ಟಾಚಾರ? ಇಪ್ಪತ್ತೈದು ವರ್ಷದ ಹಿಂದೆಯೇ ಸತ್ತಿರುವ ವ್ಯಕ್ತಿಯ ಹೆಸರಿಗೆ ಜಮೀನಿನ ಖಾತೆ ಬದಲಾವಣೆ, ನಕಲಿ ದಾಖಲೆ ಸೃಷ್ಟಿಸಿ ಭೂ ಮಾಲೀಕನ ಹೆಸರಿನಲ್ಲಿದ್ದ ಜಮೀನನ್ನ ಆಗಸ್ಟ್ ತಿಂಗಳಲ್ಲಿ ಭೂ ಮಾಲೀಕನಿಗೆ ತಿಳಿಯದೆ ಇಪ್ಪತ್ತೈದು ವರ್ಷದ ಹಿಂದೆ ಸತ್ತಿರುವ ವ್ಯಕ್ತಿಯ ಹೆಸರಿಗೆ ಆರ್ಟಿಸಿಯಲ್ಲಿ ಖಾತೆ ಬದಲಾವಣೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದ ಭೂ ಮಾಲೀಕನ ದಾಖಲೆಗಳನ್ನ ಪರಿಶೀಲಿಸಿ ತಪ್ಪೊಪ್ಪಿಕೊಂಡು ಇದರ ಹಿಂದೆ ಯಾರಿದ್ದಾರೆ ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದ ಶಿರಸ್ತೇದಾರರು ಹಾಗೂ ತಹಸೀಲ್ದಾರರು. ತಪ್ಪು ಮಾಡಿರುವ ಅಧಿಕಾರಿಗಳ ವಿರುದ್ಧ ಕೈಗೊಳ್ತಾರ ಕ್ರಮ? ನುಡಿದಂತೆ ನಡೀತಾರ ಅಧಿಕಾರಿಗಳು? ಕಾದು ನೋಡಬೇಕಿದೆ.
ಎಪ್ಪತ್ತು ಎಪ್ಪತ್ತೊಂದನೇ ಸಾಲಿನಿಂದ ನಮ್ಮ ತಂದೆಯಿಂದ ನಮ್ಮ ತಾಯಿಗೆ, ನಮ್ಮ ತಾಯಿಯಿಂದ ಆ ನಮ್ಮ ನಮ್ಗಳಿಗೆ ಆ ಖಾತೆ ಕೂತಿದ್ದು ಸರಿ ಅಷ್ಟೇ. ಈಗ ಏನಾಗೈತೆ ಅಂದ್ರೆ, ಈಗ ಸುಮಾರು ಆ ಈಗ ಒಂದ್ ಕೇಳಕ್ ಹೋದಾಗ ಆರ್ ಟಿ ಸಿ ಆ ಬರ್ಲಿಲ್ಲ. ಇಲ್ಲಿ ತಾಲೂಕು ಕಚೇರಿಗೆ ಬಂದು ಆರ್ ಟಿ ಸಿ ಎಲ್ಲ ತೆಗಿಸ್ದೆ, ಅಲ್ಲಿ ಆರ್ ಟಿ ಸಿ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತ ಎಲ್ಲ ಕಡ್ತಾ ಎಲ್ಲ ತೆಗಿಸ್ದಾಗ ನನ್ನ ಆರ್ ಟಿ ಸಿನ ದುಬಾರಿ ಆರ್ ಟಿ ಸಿ ಅಂತ ಹೇಳಿ ಆ ರದ್ದುಪಡಿಸಿದ್ದೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಅದ ಆಧಾರದ ಮೇಲೆ ನನ್ನ ಯಾಕೆ ನಂದು ಆ, ನಮ್ಮ ತಂದೆಯಿಂದ ಬಂದದ ಆಸ್ತಿ ನನ್ನ ಕೈ ತಪ್ಪೋಗೈತೆ ಅಂತ ಅಂದ್ಬಿಟ್ಟು ನಮ್ಮ ಸಂಘಟನೆ ಎಲ್ಲ ನಮ್ಮ ರೈತರೆಲ್ಲ ಬಂದು ಕೇಳೋಣ, ನ್ಯಾಯ ಕೇಳೋಣ ಅಂತ ಅಂದ್ಬಿಟ್ಟು ಇವತ್ತು ಬಂದಿದ್ದೀವಿ. ನಮ್ಮ ಶಾಸಕರು ಕೂಡ ಎಲ್ಲ ಒಳ್ಳೆ ಕೆಲಸ ಮಾಡ್ತಾವ್ರೆ, ದರ್ಶನ್ ಪುಟಾಣಿ ಅವರು ನಮ್ಮೂರಿನವ್ರೆ. ಆದ್ರೆ ಅವ್ರಿಗೆ ಈ ವಿಷಯ ಅವರು ಹೊರದೇಶದಿಂದ ಬಂದ ತಕ್ಷಣ ಅವರು ಅವ್ರಿಗೂ ಈ ವಿಷಯ ತಿಳಿಸ್ತೀವಿ. ಈಗ ಈ ಕೇಳೋ ವಿಚಾರ ಏನಂತ ಅಂದ್ರೆ, ಈಗ ಎಲ್ಲ ಕೇಳಿದ್ಕೆ ಡಿ ತಹಸೀಲ್ದಾರ್ ಟೂ ಅವ್ರನ್ನೆಲ್ಲ ಕೇಳಿದಾಗ ಅವರು ತಹಸೀಲ್ದಾರ್ ಅವ್ರು ಬರ್ಲಿ, ಮೀಟಿಂಗ್ ಹೋಗಿದ್ದಾರೆ, ನಿಮ್ ಸಮಸ್ಯೆ ಏನೈತೆ ಅದ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಬಗೆಹರಿಸ್ಕೊಡೋದು ಒಂದ್ ಪ್ರಶ್ನೆ, ಇನ್ ಮುಂದೆ ಇನ್ ಯಾರಿಗೂ ಈ ತರ ತೊಂದರೆ ಆಗ್ಬಾರ್ದು. ನನ್ನ ನನ್ನ ಆರ್ ಟಿ ಸಿನ ಕ್ಯಾನ್ಸಲ್ ಮಾಡಿ ಆ, ಯಾರೋ ಸತ್ತೋಗಿರೋನ್ಗೆ ನನ್ನ ಸರ್ವೆ ನಂಬರ್ ಕುಣ್ಸವ್ರೆ, ಅವ್ನ್ ಸತಿ ಇಪ್ಪತ್ತೈದು ವರ್ಷ ಆಗಿದೆ ಸರ್. ಅದಕ್ಕೆ ನನ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಮತ್ತೆ ಏನ್ ತಪ್ಪಿತಸ್ಥರು ಮಾಡೋರೆ ಅವ್ರಿಗೆ ಕ್ರಮ ಸೂಕ್ತ ಕ್ರಮ ತಗೋಬೇಕು ಅಂತ ನಾವ್ ಇಲ್ಲಿ ಬಂದಿದ್ದೀವಿ. ತಹಸೀಲ್ದಾರ್ ಅವ್ರ ಹತ್ರ ಮಾತಾಡೋದು ಅಂದ್ರೆ ಅವರು ಮೀಟಿಂಗ್ ಹೋಗಿದಾರಂತೆ, ಉಪ ತಹಸೀಲ್ದಾರ್ ಹತ್ರ ಮಾತಾಡಿದೀವಿ. ಅವ್ರು ತಹಸೀಲ್ದಾರ್ ಬರ್ಲಿ, ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ, ತಗೋತೀವಿ ಅಂತ ಹೇಳಿದ್ದಾರೆ.
ಇವಾಗ ನಿಮ್ಮ
ನಡೆದಿರೋದು ಆಗಸ್ಟ್ ಅಲ್ಲಿ ಸರ್, ಜೂನ್ ಹ್ಮ್ ಆಗಸ್ಟ್ ನೋಡ್ ನೋಡಿರ್ಲಿಲ್ಲ ಸರ್.
ನೀವು ನೋಡ್ಕೊಂಡಿಲ್ಲ. ಇವಾಗ ಇವಾಗ
ಈಗ ನೋಡಿದ್ರೆ ಗೊತ್ತಾಯ್ತು ನಾನು ಆರ್ ಟಿ ಸಿ ಬರ್ತಾ ಇಲ್ಲ ಅನ್ನೋದು ಈಗ ಗೊತ್ತಾಗಿತ್ತು.
ಇವಾಗ ಯಾರು ಒಪ್ಕೊಂಡ್ರು ಆಗಿದೆ ತಪ್ಪಾಗಿದೆ.
ಈಗ ಯಾರು ಇದು ತಹಸೀಲ್ದಾರರು, ಉಪ ಶಿರಸ್ತೆದಾರರು
ಶಿರಸ್ತಾರರು ಮೋಹನ್ ಅಂತ ಅವರು ಒಪ್ಕೊಂಡವ್ರೆ, ಮತ್ತೆ ಸಂತೋಷ್ ಅಂತ ಅಂದ್ಬಿಟ್ಟು ಗ್ರೇಟ್ ಟು ತಹಸೀಲ್ದಾರರು ಅವರು ನಾವು ಸರಿಪಡಿಸ್ತೀವಿ ಅಂತ ಹೇಳವ್ರೆ. ಈಗ ನಮ್ಗೆ ತಹಸೀಲ್ದಾರರು ಮೀಟಿಂಗ್ ಹೋಗೋರೆ ಅಂತೆ, ಅವ್ರು ಬರೋ ತನಕ ಶ್ರೇಯಸ್ ಅಂತ ಅಂತ ಅಂದ್ಬಿಟ್ಟು ಗ್ರೇಡ್ ಒನ್ ತಹಸೀಲ್ದಾರರು ಅವ್ರು ಬರೋ ತನಕ ನಾವು ವೇಟ್ ಮಾಡ್ತಾ ಇದೀವಿ. ನಮ್ಮ ಅಭಿಪ್ರಾಯ ಇಷ್ಟೇ, ಇದು ಯಾವ ಬೇಸಿಸ್ ಮೇಲೆ ಆಯ್ತು, ಆಮೇಲೆ ಪಾರ್ಟಿ ಗಮನಕ್ಕೆ ಬಂದಿಲ್ಲ, ಅವ್ರ ಗಮನಕ್ಕೆ ಬಂದೇನೆ ಯಾವ ರೀತಿ ಆಯ್ತು? ಇಪ್ಪತ್ತು ರೂಪಾಯಿ ಚಾಪಕಾಗದಲ್ಲಿ ಆ ಬರ್ದವ್ರೆ, ಸೈನ್ ಮಾಡವ್ರೆ, ಪಾರ್ಟಿ ಸೈನ್ ಮಾಡಿದ್ರು, ನಾನು ಸ್ವಯಂ ಹೇಳಿಕೆ ಕೊಡ್ತಾ ಇದ್ದೀನಿ, ನನ್ನ ನನ್ನ ಹತ್ರ ಇರುವಂತ ದುಬಾರಿ ಆರ್ ಟಿ ಸಿನ ರದ್ದು ಮಾಡಬಹುದು ಅಂತ ನಾನು ಹೇಳಿಕೆ ಕೊಡ್ತಾ ಇದ್ದೀನಿ ಅಂತ ಇವರು ಹೇಳಿಕೆ ಕೊಟ್ಟ ತರ ಮಾಡ್ಸವ್ರೆ. ಆದ್ರೆ ಇವ್ರದ್ದು ಸಹಿನೇ ಅಲ್ಲ, ಇವ್ರು ಹೇಳಿಕೆನೆ ಕೊಟ್ಟಿಲ್ಲ. ಇಷ್ಟೆಲ್ಲಾ ಮಾಡಿ ಅದ್ಯಾರೋ ಒಬ್ರು ಜವರೇಗೌಡ ಅಂತ ಅಂತ ಡಾಮ್ರಳ್ಳಿಯವರು ಅವ್ರು ಸತ್ತೋಗವ್ರೆ, ಆಲೆ ಹದಿನೈದು ವರ್ಷ ಆಗದೆ ಸತ್ತೋಗಿ ಅವ್ರ ಹೆಸರು ಕುಣ್ಸವ್ರೆ. ಇದ್ರ ಉದ್ದೇಶ ಏನು, ಯಾರು ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು ಅಂತ ಅಂತ ಅನ್ನೋದು ನಮ್ಗೆ ಸತ್ಯ ಗೊತ್ತಾಗ್ಬೇಕು. ಈಗ ಅಲ್ಲಿ ಬಂದ್ ಕೇಳಿದ್ರೆ ಅವ್ರು ತೆಗೆದು ನೋಡ್ಬಿಟ್ಟು ಯಾರ್ ಮಾಡವ್ರೆ, ಈಗ ಆರ್ ಐ ಮಾಡಿಲ್ವಂತೆ, ಸೆಕ್ರೆಟರಿ ಮಾಡಿಲ್ವಂತೆ, ಸರ್ವೇರ್ ಮಾಡಿಲ್ವಂತೆ, ಆದ್ರೂ ರೆಕಾರ್ಡ್ ಎಲ್ಲ ಬದಲಾವಣೆ ಆಗೈತೆ. ಯಾರು ಯಾವ್ದ್ರಿಂದ ಬದಲಾವಣೆ ಆಯ್ತು, ಯಾರು ಬದಲಾವಣೆ ಮಾಡಿದ್ರು, ಇದ್ರ ಉದ್ದೇಶ ಏನು? ಈಗ ಅವರು ನೋಟ್ರಿ ಲಾಯರ್ ಸೈನ್ ಮಾಡ್ಕೊಟ್ಟವ್ರೆ, ಅವ್ರ ಹತ್ರ ಯಾ ಅವ್ರೇನು ಖಾಲಿ ನೋಡ್ ಸೈನ್ ಹಾಕಿದ್ರು ಇಲ್ಲ ನೋಡ್ದೆ ಸೈನ್ ಹಾಕಿದ್ರು, ಒಟ್ಟು ಚಾಪಕ್ಕಾಗದ ಇಲ್ಲ ಐತೆ. ನಮಗ್ ಬೇಕಾಗಿರೋ ಈಗ ನಮ್ ಶಾಸಕರಿಗೆ ಏನು ಅದು ಇದಾಗಿರುವಂತದ್ದು ಆರ್ ತಿಂಗಳ ಹಿಂದೆ. ಈಗ ನಾವು ಬಂದು ನಾವು ಬಂದು ಈಗ ಒಂದ ಏಳ್ ಎಂಟು ತಿಂಗಳಾಗೈತೆ. ಇವೆಲ್ಲ ಹೊಸ ಹೊಸದಾಗಿ ನಮ್ಗೆ ಗೊತ್ತಾಯ್ತಾ ಇರುವಂತ ವಿಚಾರ. ಹಿಂದೆ ಬಹಳಷ್ಟು ಭ್ರಷ್ಟಾಚಾರ ಆಗೋಗೈತೆ, ಇದೊಂದು ಬೆಳಕಿಗೆ ಬರ್ತಾ ಐತೆ, ಇದು ಬರ್ದೇನೆ ಇರುವಂತದ್ದು ಬೇಕಾದಷ್ಟೈತೆ. ನಮ್ಮ ಉದ್ದೇಶ ಯಾರ್ ಮಾಡಿದರು, ಯಾತಕ್ಕೆ ಹಿಂಗಾಯ್ತು, ಎಲ್ಲಾಯ್ತು ಅಂತ ಅಂತ ಅನ್ನೋದು ಸ್ಪಷ್ಟವಾದಂತ ಅದು ಗೊತ್ತಾಗ್ಬೇಕು. ಈಗ ತಹಸೀಲ್ದಾರ್ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ದಯಮಾಡಿ ನಮಗ್ ಬೇಕಾಗಿರುವಂತದ್ದು ಸತ್ಯ, ಇಲ್ಲಿ ಸತ್ಯಾನ್ವೇಷಣೆ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟಂತವ್ರ ಮೇಲೆ ನಾವು ಯಾ ಆರೋಪ ನಾವು ಯಾರ ಮೇಲೂ ಮಾಡ್ತಾ ಇಲ್ಲ. ಅವ್ರ ಆರೋಪಿಗಳು ಅಂತ ಅವ್ರು ಹೇಳಿದ್ಮೇಲೆ ಅದ್ರ ಬಗ್ಗೆ ಅವ್ರ ಚರ್ಚೆ ಆಗ್ಲಿ, ಅವ್ರ ಮೇಲೆ ಸೂಕ್ತ ಕ್ರಮ ಹಾಕ್ಬೇಕು, ನ್ಯಾಯ ಸಿಗ್ಬೇಕು, ಇನ್ ಮುಂದೆ ಇಂಥ ಕೆಲಸ ಆಗ್ಬಾರ್ದು. ಇದಿಷ್ಟು ನಮ್ಮ ವಾದ.
ಶ್ರೀನಿವಾಸ್, ಜಿ ಶ್ರೀನಿವಾಸ್, ಕ್ಯಾತ್ನಳ್ಳಿ ಸರ್.
ಕ್ಯಾತ್ನಳ್ಳಿ ಜಮೀನನ್ನ ಈಗ ಆಗಿರೋದು ಎಲ್ಲ ಕಡೆ ಜಮೀನು.
ಇಲ್ಲ, ಎಲೆಕೆರೆ ಜಮೀನು, ನಾವು ಹೊಸ ಕ್ಯಾತ್ನಳ್ಳಿ.
ಈ ಕ್ಯಾತ್ನಳ್ಳಿ ಕ್ಯಾತ್ನಳ್ಳಿ ನಿಮ್ ಜಮೀನಂತೆ, ಆ ಜಮೀನಲ್ಲಿ ಇವಾಗ ಪ್ರಾಬ್ಲಮ್ ಆಗಿರೋದು.
ಹಾ, ಪ್ರಾಬ್ಲಮ್ ಆಗಿದೆ.
ನಾವ್ ಮೇನಾಗ್ರದವ್ರು. ಎರಡು ಕೋಟಲ್ ಸಿವಿಲ್ ಕೋರ್ಟ್ ಅಲ್ಲಿ ಎರಡು ಕೋರ್ಟಲ್ಲಿ ವಜಾಗೈತೆ ಬೇರೆಯವ್ರದ್ದು, ನಮ್ಗೆ ಎದುರಾಳಿದು. ಮತ್ತೆ ತಹಶೀಲ್ದಾರ್ ಕೋರ್ಟ್ ಹಾಕಿದ್ರು, ತಹಶೀಲ್ದಾರ್ ಕೋರ್ಟ್ ಅಲ್ಲಿ ವಜಾಗೈತೆ, ನಮ್ ಪರವಾಗಿ ಆಗೈತೆ. ಮತ್ತೆ ಲೋಕಾಯುಕ್ತಗೆ ಹಾಕಿದ್ದೀವಿ, ಲೋಕಾಯುಕ್ತಗೂ ಆಗೈತೆ. ನಾವು ಪ್ರೆಸ್ ಮೀಟ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದೀವಿ. ಆದ್ರೂ ನನ್ನ ಗಮನಕ್ಕೆ ತರದ್ರೆ ಬೇರೆಯವ್ರಿಗೆ ಖಾತೆ ಮಾಡವ್ರೆ, ನಮ್ ಜಮೀನ ಬೇರೆಯವ್ರಿಗೆ ದುರಸ್ತಿ ಮಾಡಿ ಖಾತೆ ಮಾಡವ್ರೆ,
ನಿಮ್ಮ ಜಮೀನು ನೀವು ಯಾವ ಸೈನ್ ಹಾಕಿದ್ರು ಅವ್ರಿಗೆ ಜಮೀನು.
ಅವ್ರಿಗೆ ಮಾಡವ್ರೆ. ಆದ್ರೆ ನಮ್ಗೆ ಒಂದ್ ನೋಟಿಸ್ ಇಲ್ಲ. ಬರೀ ಅವ್ರ ಏನ್ ಮಾಡವ್ರೆ, ಎ ಸಿ ಬರೀ ತಹಶೀಲ್ದಾರ್ ಮಾತ್ರ ಪಾರ್ಟಿ ಮಾಡವ್ರೆ. ತಹಶೀಲ್ದಾರ್ ಆಲ್ರೆಡಿ ಪ್ರೆಸೆಂಟ್ ಇದ್ ಮಾಡಿದೀವಿ, ಕೇಸ್ ನಡೆದಿರೋ ಕಾಪಿ ಎಲ್ಲ ಕೊಟ್ಟಿದೀವಿ. ಮತ್ತೆ ನನಗೆ ತಹಶೀಲ್ದಾರ್ ಕೋರ್ಟಿಂದ ನನ್ಗೆ ಆಗೈತೆ.
ನಮ್ ಖಾತೆ ಆಗೈತೆ. ಅವ್ರು ಆಲ್ರೆಡಿ ಹೋಗ್ ಕೂತ್ಕೊಂಡವ್ರೆ. ಈಗ ನನ್ಗೆ ಕಾಲ ಏಟಾಗಿ ಕಾಲ ಹೊಡೆದು ನನ್ಗೆ ಗಲಾಟೆ ಮಾಡಿ ಆ, ದೌರ್ಜನ್ಯದಿಂದ ನನ್ಗೆ ಇದ್ ಮಾಡ್ತಾವ್ರೆ, ನನ್ನ ಮೇಲೆ ಹಲ್ಲೆ ಮಾಡ್ತಾವ್ರೆ. ಈಗ್ಲೂ ಸುಧಾ ಓಲೆ ಅವ್ರಿಗೆ ಏನ್ ರೆಕಾರ್ಡ್ಸ್ ಕೊಟ್ಟಿದ್ದೀರಿ ಅನ್ಬಿಟ್ಟು ನಾನು ಕೇಳಕ್ ಹೋದ್ರೆ ಇದುವರೆಗೂ ರೆಕಾರ್ಡ್ಸ್ ಕೊಟ್ಟಿಲ್ಲ. ಎರಡ್ ತಿಂಗ್ ಎರಡು ತಿಂಗಳಾಗಿದೆ. ನಾನು ನನ್ ತಮ್ಮ ಆರ್ಮಿಲಿ ಇದ್ದಾನೆ, ಆರ್ಮಿಯಿಂದ ಸುಧಾ ಲೆಟರ್ ಬಂದಿದೆ. ಎಸ್ ಪಿ ಮತ್ತೆ ಕಮಿ ಇವರು ಕಮಿಷನರ್ ಎಲ್ಲ ಹೇಳಿದ್ದಾರೆ, ನಿಮ್ಗೆ ಸೂಕ್ತ ಆ, ಇದ್ ಪರಿಹಾರ ಒದಗಿಸ್ಕೊಡ್ತೀವಿ ಅನ್ಬಿಟ್ಟು. ನಾ ಎರಡ್ ಸಾವಿರದ ಹದ್ನಾಲ್ಕರಿಂದ ಇಲ್ಲಿವರೆಗೂ ಓಡಾಡ್ತಾ ಇದ್ದೀನಿ, ಒಂದು ಸುಧಾನು ಇಲ್ಲ. ಓಲಿ ಮೇಲ್ಮನವಿ ಸಲ್ಲಿಸ್ಕೊತಾರೆ ಅಂತಾರೆ, ಮೇಲ್ಮನವಿ ಸಲ್ಲಿಸ್ಕೋಬೇಕಂದ್ರೆ ಡಾಕ್ಯುಮೆಂಟ್ಸ್ ಕೊಡ್ಬೇಕು ತಾನೆ, ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ. ಇಲ್ಲ ನಾನ್ ಕೊಡ್ತೀನಿ ಡಾಕ್ಯುಮೆಂಟ್ಸ್.
ಈಗ ನೀವು ಅದು ಒಂದು ತಮ್ಮ ಜಮೀನು ಅಥವಾ
ಸರ್ ನಮ್ದು ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಆಸ್ತಿನ ಬೇರೆಯವ್ರು ಕಬಳಿಸ್ಕೊತವ್ರೆ. ಈಗ ರೆಕಾರ್ಡ್ಸ್ ತಿರ್ಗಿಸಿ ಅವ್ರಿಗೆ ಮಾಡಿಸ್ಬಿಟ್ಟವ್ರೆ. ಸಿವಿಲ್ ಕೋರ್ಟ್ ಅಲ್ಲಿ ಎರಡು ಕೋರ್ಟ್ ಅಲ್ಲಿ ಒಂದ್ ವಜಾ ಆಗೈತೆ, ನೀವು ಮಾಡಕ್ ಬರಲ್ಲ ಅಂತ ಅನ್ಬಿಟ್ಟು. ಅದನ್ನ ಇವ್ರು ಏನ್ ಮಾಡವ್ರೆ, ತಿರ್ಚಿ ಎ ಸಿ ಅವರು ತಹಶೀಲ್ದಾರ್ ಕುಮ್ಮಕ್ಕಿಂದ ಮಾಡ್ಬಿಟ್ಟವ್ರೆ. ಈಗ ನಾನು ರೆಕಾರ್ಡ್ಸ್ ಹೆಂಗ್ ಮಾಡಿದ್ರಿ ಅಂತ ರೆಕಾರ್ಡ್ಸ್ ಕೇಳಿದ್ರೆ ಈಗ ಅವ್ರದ್ದು ಏನಾದ್ರು ರೆಕಾರ್ಡ್ಸ್ ಇರ್ಬೇಕು ತಾನೆ ಮಾಡ್ಬೇಕಾದ್ರೆ, ಇಲ್ಲ ಅಂದ್ರೆ ಕಾನೂನು ದುರ್ಬಳಕೆ ಮಾಡ್ಕೊಂಡವ್ರೆ ಇವ್ರೆಲ್ಲರೂ. ಆ ಇದು ಇದ್ ನಡಿ, ಇದು ಸರಿ, ಇದು ಇವ್ರು ಮಾಡೋರು ತಾಲೂಕ್ ಆಫೀಸಲ್ಲಿ. ಸರ್ ಜನವರಿಲಿ ಜನವರಿಲಿ ಆಗಿದೆ. ಜನವರಿ ಆದ್ಮೇಲೆ ಒಂದ್ಸಲ ಕೋರ್ಟ್ಗೆ ಯಾರನ್ನ ಪ್ರೆಸೆಂಟ್ ಮಾಡ್ತೀವಿ ಅವನ್ನ ಯಾವುದೇ ಕೋರ್ಟ್ ಹೋದ್ರು ನೀವು ಹೈಯರ್ ಅಪೀಲ್ ಹೋಗ್ಬೇಕೆ ಹೊರತು ಲೋಯರ್ ಕೋರ್ಟ್ ಮಾಡಕ್ ಬರಲ್ಲ. ಇವ್ರು ಹಿಂಗ್ ಮಾಡ್ತಾರೆ, ಇವ್ರು ಮುಟ್ಟಾಳ್ ಬಡ್ಡಕ್ಕೆ ಹೆಂಗಿರ್ಬೇಕು ಇವ್ರು ತಾಲೂಕ್ ಆಫೀಸಲ್ಲಿ, ಎ ಸಿ ಆಫೀಸಲ್ಲಿ. ಆ ಇದುವರೆಗೂ ರೆಕಾರ್ಡ್ಸ್ ಕೊಡಿ ಅಂದ್ರೆ ರೆಕಾರ್ಡ್ಸ್ ಕೊಡ್ತಾ ಇಲ್ಲ ಇವ್ರು.
ಇಪ್ಪತ್ತೈದು ವರ್ಷದಲ್ಲಿ ಅವ್ನು ಯಾರೋ ದೇವೇಗೌಡ ಅನ್ನೋನ್ಗೆ ಇಪ್ಪತ್ತೈದು ವರ್ಷದಲ್ಲಿ ಅವನು ಅವನ ಹೆಸರು ಖಾತೆ ಕೊಡ್ಸಿದ್ದಾನೆ. ಈಗ ಮಾತಾಡಿದ್ರು ಇಪ್ಪತ್ತೈದು ವರ್ಷದಲ್ಲಿ ಅವ್ನ್ ಖಾತೆ ಕೊಡಿದ್ರೆ ಅವ್ನು ಸತ್ತೇ ಹೋಗಿದ್ದಾನೆ, ಸತ್ತೇ ಹೋಗ್ಬಿಟ್ಟಿದ್ದಾನೆ ಅವನು. ಅವನ ಹೆಸರು ಕೊಡ್ಸಿದ ಸುಮಾರು ಐವತ್ತು ಎಪ್ಪತ್ತೊಂದನೇ ಇಸ್ವಿಯಿಂದ ಐವತ್ತೆರಡನೇ ಇಸ್ವಿ ಅಂದ್ರೆ ಎಪ್ಪ ಐವತ್ತೆರಡು ವರ್ಷ ಆಗಿದೆ ನಾವು ಜಮೀನ್ ತಗೊಂಡು. ಜಮೀನಿಂದ ಏನಿಲ್ಲ. ಹೆಂಗೆ ಗೊತ್ತಾಯ್ತು ಅಂದ್ರೆ ಇದು ಆ ನಾವು ಬರ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಆಗ ಆರ್ ಟಿ ಸಿ ತಗೊಳಕ್ ಬಂದಾಗ ಆ ಇದು ಬೇರೆ ಹೆಸರು ಕೂತೈತೆ ಅಂತ ಬಂದಾಗ ನಾವು ನೋಡ್ಕೊಂಡಿರೋದು ಅಷ್ಟೇನೆ. ಇಲ್ಲಾಂದ್ರೆ ಪ್ರತಿ ಒಂದ್ ವರ್ಷನೂ ಆರ್ ಟಿ ಸಿ ತಗೋತಾ ಇದೀವಿ. ಪ್ರತಿ ಒಂದು ಅವ್ರು ಏನ್ ದಾಖಲೆ ಕೇಳ್ತಾರೆ ಪ್ರತಿಯೊಂದು ದಾಖಲೆನೂ ನಮ್ಮ ಹತ್ರ ಇದೆ. ಐವತ್ತೆರಡನೇ ಇಸ್ವಿಯಿಂದ ಹಿಂದೆ ಇರೋದು ಇವತ್ತು ಸೃಷ್ಟಿ ಮಾಡಿ ವಿಲೇಜ್ ಅಕೌಂಟೆಂಟ್, ಶಿರಸ್ತೆದಾರರು ಇವರೆಲ್ಲ ಸೇರ್ಕೊಂಡಿದ್ದಾರೆ. ಇವಕ್ಕೆಲ್ಲ ಮೂವತ್ತೊಂಬತ್ತು ಬಾರ್ ಎರಡು ಎ ಎಲೆಕೆರೆ ಗ್ರಾಮ, ಎಲೆಕೆರೆ ಗ್ರಾಮ, ನಾವು ಇರೋ ಕ್ಯಾತ್ನಳ್ಳಿ ವಾಸ. ಈ ರೀತಿ ಮಾಡಿ ನಮ್ಗೆ ತಪ್ಪು. ಈಗ ಏಕ ಮಾಡ್ಕೊಡ್ತೀವಿ ನಿಮ್ದು ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಅಲ್ಲ, ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗ್ಬೇಕು. ಇಲ್ಲಿ ಮಾಡಿದವ್ರು ಇವತ್ತು ನನಗ್ ಮಾಡೋರೆ, ನಾಳೆ ದಿನ ಇನ್ನೊಬ್ರಿಗೆ ಮಾಡ್ತಾರೆ, ಇನ್ನೊಬ್ರಿಗೆ ಮಾಡ್ತಾರೆ. ಈಗ ನೋಡ್ಕೊಂಡಿರೋದಕ್ಕೋಸ್ಕರ ಪರವಾಗಿಲ್ಲ, ನೋಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಐದನೇ ತಿಂಗಳು ಮೇ ತಿಂಗಳಲ್ಲಿ ಮಾಡಿರೋದು ಇದು. ಇಷ್ಟು ವರ್ಷ ಇಲ್ದೇ ಇರೋದು ಮೇ ತಿಂಗಳಿಗೆ ಹೆಂಗೋಯ್ತು? ಅವ್ನು ಸತ್ತಿರೋ ಇಪ್ಪತ್ತೈದು ವರ್ಷ ಸತ್ತವನೆ. ಆ ಇಪ್ಪತ್ತೈದು ವರ್ಷ ವರ್ಷ ವರ್ಷದವನ್ಗೆ ಹೆಂಗೋಯ್ತು ಖಾತೆ? ಯಾಕೆ ಕೂರ್ಸಿದ್ರು? ಇವರೆಲ್ಲ ಎಷ್ಟು ದುಡ್ಡು ತಿಂದಿದ್ದಾರೆ? ಇಲ್ಲಾಂದ್ರೆ ಈಗ ತಾಲೂಕ್ ಆಫೀಸ್ನ ಬರ್ಸ್ಕೊಬಿಡ್ತಾರಪ್ಪ.
ಆತ ಆ ರೀತಿ ಆಗ್ಬಾರ್ದು, ಯಾರಿಗೂ ಅನ್ಯಾಯ ಆಗ್ಬಾರ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ನಮ್ಮ ಹೆಸರಿಗೆ ಖಾತೆ ಕೂರ್ಕ ಕೂತ್ಕೋಬೇಕು. ಕೊಡಕ್ ರೆಡಿ ಇದಾರೆ, ಆರ್ ಟಿ ಸಿ ಇವತ್ತು ಕೊಡಕ್ ರೆಡಿ ಇದಾರೆ ಅವರು, ಕೊಡಕ್ ರೆಡಿ ಇದಾರೆ ಅವರು. ಇವತ್ತು ಮೂರ್ ಗಂಟೆಗೆ ಬನ್ನಿ, ಪರ್ಸನಲ್ ಕೊಡಕ್ ರೆಡಿ ಇದಾರೆ. ಬಟ್ ನಮಗ್ ಬೇಡ, ತಪ್ಪಿತಸ್ಥರ ವಿರುದ್ಧ ಇದ್ ಮಾಡಿ. ಚಾಪ ಕಾಗದ ಸೈನ್ ಹಾಕಿದ್ದಾರೆ, ಅರ್ಜಿ ಸೈನ್ ಹಾಕಿದ್ದಾರೆ, ಫೋರ್ಜರಿ ಸೈನು. ತನಿಖೆ ನಡಿಬೇಕು. ಅವರು ತಪ್ಪಿತಸ್ಥರ ವಿರುದ್ಧ ಅವ್ರನ್ನ ಸಸ್ಪೆಂಡ್ ಮಾಡ್ತಿರೋ, ಡಿಸ್ಮಿಸ್ ಮಾಡ್ತಿರೋ ಅವ್ರಿಗೆ ಬಿಟ್ಟದ್ದು. ಆ ಉದ್ದೇಶಕ್ಕೋಸ್ಕರ ನಮ್ಮ ಹೋರಾಟ ಅಷ್ಟೇನೆ. ಅವ್ರ ಜಮೀನ ನಾವೇನು ಕದ್ಕ ಬಂದಿಲ್ಲ, ಇನ್ನೊಬ್ರು ತಾವ್ ತಗೊಂಡಿಲ್ಲ. ನಮ್ ತಂದೆಯಿಂದ ನಮ್ ತಾಯಿಗಾಗಿದೆ ಖಾತೆ, ನಮ್ ತಾಯಿಯಿಂದ ನಮಗಾಗಿದೆ ಖಾತೆ, ಅದು ಡಿವೈಡ್ ಆಗಿದೆ. ಅದ್ನ ಇಷ್ಟು ವರ್ಷ ಇಲ್ದೇ ಇರೋದು ಈಗ ಈಗ ಮಾಡವ್ರೆ. ಆ ಪುಣ್ಯಾತ್ಕಿತಿ ಬಂದು ಡಿಗ್ರೇಡ್ ಆಗಿ ದಾಖಲೆ ಸೆಕ್ಷನ್ ಅಲ್ಲಿ ಕೂತವ್ರೆ. ನಮ್ಗೆ ಹೆಸರು ಹೇಳಲ್ಲ, ನಮ್ಗೆ ಹೆಸರು ಬೇಡ, ಅವ್ರು ಏನಾರು ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ನಮ್ಗೆ ತಪ್ಪಿತಸ್ಥರ ವಿರುದ್ಧ ಅದು ಶಿಕ್ಷೆ ಆಗ್ಬೇಕು.
ಹೆಸರು ಹೇಳ್ಬೇಕೇನ?
ಇಲ್ಲ, ಇಲ್ಲ, ನಮ್ಗೆ ಗೊತ್ತಿಲ್ಲ, ಹೇಳ್ತಾ ಇಲ್ಲ.
ಬೇಡ ಬೇಡ. ಆಮೇಲೆ ಇನ್ನೂ ಒಂದು ಸರ್ ಸರ್ ಸೆಕೆಂಡ್, ಇನ್ನೂ ಒಂದ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ನನ್ ಜಮೀನು ನನ್ ಜಮೀನ್ಗೆ ಯಾರೋ ಪುಣ್ಯಾತ್ಮ ಹೇಳ್ತಾ ಇದ್ದಾನಂತೆ, ಎ ಸಿ ಕೋಟೆ ಹತ್ರ ಯಾರೋ ಇದಾರಂತ, ಅವ್ರ ಹೆಸರು ಗೊತ್ತಿಲ್ಲ. ಇಪ್ಪತ್ ಸಾವಿರ ಖರ್ಚು ಮಾಡಿದ್ರೆ ಇಲ್ಲೇ ಕೊಟ್ಬಿಟ್ರೆ ನಾನು ಇಪ್ಪತ್ ಸಾವಿರ ನಿಮ್ ಹೆಸರಿಗೆ ಇಲ್ಲೇ ಮಾಡ್ಕೊಟ್ಬಿಡ್ತೀನಿ ಅಂತ ಇದಾರೆ. ಇಪ್ಪತ್ ಸಾವಿರವ ನನ್ ಜಮೀನ್ಗೆ ಇಪ್ಪತ್ ಸಾವಿರ ಕೊಟ್ಬಿಟ್ಟು ನಾನೇ ಖಾತೆ ಮಾಡ್ಕೊಳ್ಳ? ಅದಕ್ಕೆ ನಾನ್ ಹೇಳ್ತಾ ಇದ್ದೀನಿ, ಇವ್ರೇನಾದ್ರು ಮುಂದುವರಿತು ಅಂದ್ರೆ ಮಾನನಷ್ಟ ವಿರುದ್ಧ ಮೊಕದ್ದಮೆ ಹೂಡ್ತೀನಿ. ಅವರು ನಮ್ಗೆ ಗೌರವಾನ್ವಿತವಾಗಿ ಇರೋಂತವ್ರನ್ನ ಬೀದಿಗೆ ಎಳ್ದಿದ್ದಾರೆ. ಆ ಬೀದಿಗೆ ಬಂದಿರೋದ್ರಿಂದ ನಮ್ಗೆ ಅವರು ಒಂದ್ ಐದರಿಂದ ಹತ್ತು ಲಕ್ಷ ರೂಪಾಯಿ ನಮ್ಗೆ ಪರಿಹಾರ ಕಟ್ಕೊಡ್ಬೇಕಾಯ್ತದೆ. ನಮ್ಗೆ ತಪ್ಪಿತಸ್ಥರ ವಿರುದ್ಧ ಅವರು ಕ್ರಮ ತಗೋಬೇಕಾಗುತ್ತೆ. ಇಷ್ಟು ನನ್ನ ವಾದ. ತಹಸೀಲ್ದಾರ್ ಮುಖಾಂತರ ನಮ್ ಕ್ರಮ ತಗೋತಿದೀವಿ ಅಂದಿದ್ದಾರೆ. ಆ ಕ್ರಮ ತಗೊಳ್ಳಿ. ಆ ಕ್ರಮ ಏನ್ ತಗೋತಾರೆ ಅಂತ ವಿರುದ್ಧ ಹೋಗ್ತಾ ಇದೀವಿ ನಾವು. ಯಾಕೆಂದ್ರೆ ಈಗ ಇಪ್ಪತ್ ಇಪ್ಪತ್ತು ಚಾಪಕ್ಕಾಗ್ದಲ್ಲಿ ಅಷ್ಟು ಸುಲಭ ಅಲ್ಲ ಸೈನ್ ಹಾಕೋದು, ಫೋರ್ಜರಿ ಸೈನು. ಆ ವಿಲೇಜ್ ಅಕೌಂಟೆಂಟ್, ಸಾಹೇಬ್ದಾರರು ಅವರೆಲ್ಲ ಇದ್ ಮಾಡ. ಆಮೇಲೆ ಇನ್ನೊಂದು, ದಾಖಲೆ ತಗ್ಸಕ್ ಹೋದಾಗ ಮೊನ್ನೆ ತನಕ ದಾಖಲೆ ಕೊಟ್ಟವ್ರೆ. ಮೊನ್ನೆ ಯಾವಾಗ ಹಿಂಗಾಗುತ್ತೋ ಅಲರ್ಟ್ ಆಗ್ಬಿಟ್ರು ಇವ್ರು. ಒಬ್ರು ದಾಖಲೆಗಳು ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ಮುಚ್ಚಾಕ್ಬಿಟ್ರು. ಯಾಕೆಂದ್ರೆ ಐವತ್ತೆರಡನೇ ಇಸ್ವಿಯಿಂದಲೂ ನಾವು ದಾಖಲೆ ಇಟ್ಕೊಂಡಿರೋದಕ್ಕೆ ಓಕೆ. ಇವತ್ತು ದಾಖಲೆ ಇಲ್ಲ ಅಂದ್ರೆ ಇವ್ರ ಹತ್ರ ಏನ್ ಹೋರಾಟ ಮಾಡ್ತೀರಿ? ಆ ದಾಖಲೆ ಇರೋದ್ರಿಂದ ನಿಮ್ಮ ಹೆಸರಿಗೆ ಈಗ ಬನ್ನಿ, ಮೂರ್ ಗಂಟೆಗೆ ಮ- ಬನ್ನಿ, ಅಫಿಷಿಯಲ್ ಆಗಿ ಬನ್ನಿ, ಆರ್ ಟಿ ಸಿ ಕೊಟ್ಬಿಡ್ತೀನಿ ಅಂತ ಅವ್ರೆ. ತಪ್ಪಿತಸ್ಥ ವಿರುದ್ಧ ಏನ್ ಮಾಡೋದು? ಇವತ್ತು ನನ್ಗಾಯ್ತು, ನಾಳೆ ನಿಮ್ಗಾಯ್ತು, ನಾಳೆ ಅವ್ರಿಗಾಯ್ತು, ಇವ್ರಿಗಾಯ್ತು, ಏನ್ ಮಾಡೋದು? ಅರ್ಜಿ ಒಂದ್ ಕೊಟ್ಟಿದೆ, ಅವ್ರ ಅಕ್ಲೈಮೆಂಟ್ ಕೊಟ್ಟಿದ್ದಾರೆ.